ಅದನ್ನ ನೀವು ನಿಮ್ ಜೀವನದಲ್ಲಿ ಎಷ್ಟು ಅಳವಡಿಸ್ಕೊಂಡಿದ್ದೀರಾ?
ಅವಾಗ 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 ಅಳವಡಿಸ್ಕೊತಾನೇ ಇದೀವಿ ಅದನ್ನ. ಅಂದ್ರೆ ಇವಾಗ ಯಾವ್ದೋ ಪಿಕ್ಚರ್ ಬಗ್ಗೆ ಕನ್ಸ್ಕೊಂಡಿರ್ತೀವಿ, ಆ ಪಿಕ್ಚರ್ ಚಲೋತ್ನಾಗ ಓಡೋದಿಲ್ಲ, ಅವಾಗ ಆತ್ ತಗೊಳಪ್ಪ ಮತ್ ಮುಂದಿನ ಪಿಕ್ಚರ್ ಕೆಲಸ ಮಾಡೋಣ. ಯಾರನ್ನೋ ಭಾಳ ಇಷ್ಟಪಟ್ಟಿರ್ತೀವಿ, ಅವ್ರು ನಮ್ಮ ಬದುಕ್ನಾಗ ಇರೋದಿಲ್ಲ, ಓಕೆ ಪರವಾಗಿಲ್ಲ ಬಿಡಪ್ಪ ಮತ್ತೆ ಇನ್ನೊಬ್ರು ಯಾರೋ ಬರ್ತಾರೆ. ಸೊ ಹಂಗೆ ಅಂದ್ರೆ ಎವ್ರಿ ಒಂದನ್ ಅದು ಆಗ್ತಾನೆ ಇರ್ತದೆ. ಆ ಚಿಕ್ಕ ಚಿಕ್ಕ ವಿಷಯಗಳಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ವಿಷಯಗಳ ತನಕನು. ಅದೇ ಆಗ್ಲೇ ಹೇಳಿದ್ನಲ್ಲ, ಅಂದ್ರೆ ಅಷ್ಟು ಜನ ಸಿಕ್ಕು ಆ ಎಲ್ಲ ಕಲೆಕ್ಟಿವ್ ಅನುಭವಗಳು ಒಂದು ಮೆಚುರಿಟಿಗೆ ಪುಷ್ ಮಾಡ್ಕೋತ ಮಾಡ್ಕೋತ ಹೋಗ್ತವೆ. ಸೊ ಅವಾಗ ಡೆಫಿನೆಟ್ಲಿ ಕ್ವಶನ್ಸ್ಗಳು ಕಮ್ಮಿ ಆಗತ್ತ, ಪ್ರಯತ್ನಗಳು ಜಾಸ್ತಿ ಆಗ್ತವು, ಆಮೇಲೆ ಟೆನ್ಷನ್ ಕಮ್ಮಿ ಆಕೈತೆ ಸ್ವಲ್ಪ. ಬಂದಿದ್ನ ಚಲೋತ್ನಾಗ ರಿಸೀವ್ ಮಾಡ್ಕೊಂಡು ಅದ್ರ ಬಗ್ಗೆ ಕೆಲಸ ಮಾಡ್ಕೋತ ಹೋಗ್ತೀವಿ.
ಹೀರೋ ಆದಾಗ ಒಂಥರ ಸಾಫ್ಟ್ ಕಾರ್ನರ್ ಇರುತ್ತೆ, ಒಂದ್ ಎಲ್ಲಾ ಮೂವಿಲು ಒಂದ್ ಸಾಫ್ಟ್ ಕಾರ್ನರ್ ತೋರಿಸ್ತೀರಾ, ಹೊಂದಿಸಿ ಬರೀರಿ. ಆ ಕತೆಗಳನ್ನ ಹೆಂಗ್ ಸೆಲೆಕ್ಟ್ ಮಾಡ್ಕೊಂತೀರಾ? ಒಂದ್ ಡಿಫ್ರೆಂಟ್ ವೈಬಲ್ಲೇ ಸೆಲೆಕ್ಟ್ ಮಾಡ್ಕೊಂತೀರಾ?
ನಾನ್ ಸೆಲೆಕ್ಟ್ ಮಾಡ್ಕೊಳ್ಳೋದಲ್ಲ, ಅವ್ರು ಸೆಲೆಕ್ಟ್ ಮಾಡ್ತಾರೆ ನಮ್ಮನ್ನ.
ಅಲ್ಲ, ನೀವು ಕತೆ ಕೇಳಿದಾಗ ನೀವ್ ಹೆಂಗ್ ಪ್ರಿಪೇರ್ ಆಗ್ತೀರಾ ಆ ಸಾಫ್ಟ್ ಕಾರ್ನರ್ಗೆ?
ಅದೇ ಅಂದ್ರೆ ಈ ಇಲ್ಲಿ ತನಕ ಆಕ್ಚುಲಿ ಏನಂತಪ್ಪ ಅಂದ್ರೆ ಚಾಯ್ಸಸ್ ಕಮ್ಮಿ ಇರ್ತಾವ. ಅಂದ್ರೆ ಎಲ್ಲಾ ಆಕ್ಟರ್ಸ್ ಲೈಫ್ನಾಗನು ಅಂದ್ರೆ ಒಂದು ಒಂದ್ ದೊಡ್ಡ ಬ್ಲಾಕ್ ಬಸ್ಟರ್ ಆಗೋ ತನಕ ಅಥವಾ ಅವ್ರಿಗೆ ಅಂತ ಒಂದು ಒಳ್ಳೆ ಮಾರ್ಕೆಟ್ ಕ್ರಿಯೇಟ್ ಆಗೋ ತನಕ ಚಾಯ್ಸಸ್ ಕಮ್ಮಿ ಇರ್ತಾವ. ಆ ಬರೋದ್ರೊಳಗೆ ಬಂದಿರೋದ್ರಲ್ಲಿ ಯಾವ್ದು ಬೆಟರ್ ಆಗಿರುತ್ತೆ ಅಂತ ತಗೊಂಡು ನಾವು ಅದ್ರಾಗ ಬೆಸ್ಟ್ನ ಪ್ರೂವ್ ಮಾಡ್ಕೋತಾ ಹೋಗ್ಬೇಕು.
ನೋಡಿದವರೇ ಸಿನಿಮಾ ಏನ್ ಹೇಳುತ್ತೆ, ಜನ ಯಾಕೆ ನೋಡ್ಬೇಕು?
ಹೇಳ ಒಂದು ಜರ್ನಿ ಸಿದ್ಧಾರ್ಥನ ಜೊತೆ ಪ್ಯಾರಲ್ ಆಗಿ ಕೂತ್ಕೊಳ್ಳುತ್ತೆ, ಅಥವಾ ನಮ್ಗಿಂತ ದೊಡ್ಡವರು ಅವರು ನಮ್ ನಮ್ಗಿನ್ನ ಜಾಸ್ತಿ ಅನುಭವಗಳನ್ನ ಪಡ್ಕೊಂಡು ಮುಂದಕ್ಕೆ ಹೋಗಿರ್ತಾರಲ್ಲ, ಅವ್ರ ಲೈಫ್ದು ಒಂದಿಷ್ಟು ಇನ್ಸಿಡೆಂಟ್ಗಳು ಪ್ಯಾರಲ್ ಆಗಿ ಕೂತ್ಕೋತಾವು. ನಮ್ ಎಲ್ರಲ್ಲೂ ಒಬ್ಬ ಸಿದ್ಧಾರ್ಥ ಇದ್ದಾನೆ ಅಂತ. ಸೊ ಹಿಂಗಾಗಿ ಕನೆಕ್ಟಿವಿಟಿ ಚಲೋ ಐತಿ. ಆಮೇಲೆ ಒಳ್ಳೊಳ್ಳೆ ಆಕ್ಟರ್ಗಳಿದ್ದಾರೆ. ಅಪೂರ್ವ ಅಂತ ಫೀಮೇಲ್ ಲೀಡ್, ನಾನು ಅವರು ಈ ಮುಂಚೆ ಒಂದ್ ಸಿನಿಮಾ ಮಾಡಿದ್ವಿ. ಆಮೇಲೆ ನಾನು ಮತ್ತೆ ಸೋನು ಗೌಡ, ನನ್ ನನ್ನ ಫಸ್ಟ್ ಸಿನಿಮಾ ಹೀರೋಯಿನ್ ಅವರು ಇದ್ದಾರೆ. So we are introducing one very beautiful talent ನಮ್ಮ ಸಿನಿಮಾ ಮೂಲಕ, ಮಲ್ಲಣ್ಣ ಅಂತ ಒಂದು ಪಾತ್ರ. ಅದ್ ಸಣ್ಣ ಹುಡುಗ ಬರ್ತಾನಲ್ಲ ಟ್ರೈಲರ್ನಾಗ, ಆತ Padmavathi Rao madam, highlight of the film. ಅವರು ಬರುವಂತ ಸಮಯ ಅಷ್ಟು ಸಮಯ ನಮ್ ಗಮನ ಪೂರ್ತಿ ಅವ್ರ ಮೇಲೇನೆ ಇರುತ್ತೆ ಹೊರತು ಎಲ್ಲೂ ಹೋಗೋದೇ ಇಲ್ಲ. ಅಲ್ಲಿವರೆಗೂ ಏನೇನಾಗಿತ್ತು ಅದೆಲ್ಲವೂ ಕೂಡ ಸುತ್ತವಾಗಿ ಮನ್ಸಿನಾಗ ಉಳ್ಕೊತಿ ಉಳ್ಕೊಂಡಿರ್ತೈತೆ. ಬಟ್ ಪರಿಪೂರ್ಣವಾಗಿ ನಾವು ಅವ್ರ ಜೊತೆ ನಮ್ಮ ಅಷ್ಟು ಆ ಗಮನ ಆ ಕಡೆ ಹೋಗಿರೋದು. ಅಷ್ಟು ಚಂದ ಅಭಿನಯ ಮಾಡಿದ್ದಾರೆ. ಮತ್ತೆ ಅವ್ರ ಬಗ್ಗೆ ನಾವೇನ್ ಮಾತಾಡೋದು, ಅವ್ರು ಅಷ್ಟು ಸೀನಿಯರ್ ಅವರು. So for the beautiful performances, for the beautiful visuals and a very beautiful perspective of the script.
ನೀವು ಟ್ರೈಲರ್ ಅಲ್ಲಿ ಒಂದು ಮಾತು ಹೇಳ್ತೀವಿ ಹೇಳ್ತೀರಾ ಹುಡ್ಗಂಗೆ, ಯಾರು ನಂಬಾರ್ದು ಪ್ರಪಂಚದಲ್ಲಿ ಅಂತ. ನಿಜವಾಗ್ಲೂ ನೀವು ಪರ್ಸನಲ್ ಲೈಫಲ್ಲಿ ಯಾರನ್ನೂ ನಂಬಲ್ವಾ?
ಏ ನಾ ಎಲ್ಲರನ್ನೂ ನಂಬ್ತೀನಿ, ನೀವು ಬಿಟ್ಟಾಗಿರಲ್ಲ, ನೀವು ನೀವು ಹೇಳೋದು ನಿಮ್ಮನ್ನು ನಂಬ್ತೀನಿ. ಆಮೇಲೆ ನಮ್ಮ ನಮ್ಮ ಸ್ನೇಹಿತರಿದ್ದಾರೆ ಕ್ಯಾಮ್ರಾ ಹಿಂದಗಡೆ ಅವರು, ನಮ್ಮ D O P, ನಂಗೆ ಸಿಗುವಂತ ಪ್ರತಿಯೊಬ್ಬರು ನಾನು ಫಸ್ಟ್ ನಂಬೋದೇನೆ. ನಂಬಿಕೆ ಇರ್ಬೇಕಲ್ಲ, ಅಂದ್ರೆ ನಂಬಾರ್ದು ಅಂತ ಹೋಗೋದು ಅದು ಒಂಥರ ಬೇರೆ ತರ, ಡಿಪೆಂಡ್ ಆಗಿರಲ್ಲ ಅಷ್ಟೇ. Trust is a basic. ನಾವು ಇಲ್ಲಪ್ಪ ಅಂತಂದ್ರೆ ನಾವು ಬದುಕಕ್ಕೆ ಆಗಂಗಿಲ್ಲ. ಬಟ್ ಅಲ್ಲಿ ಅದಕ್ಕಿರುವಂತ ಇದು ಬೇರೆ, ಆ, ದೃಷ್ಟಿಕೋನ ಬೇರೆ. ನಾನು ಹೇಳ್ತಿರೋದು ಬೇರೆ ತರ. ಅಂದ್ರೆ ನಂಬಿಕೆಯಿಂದ ಇರ್ಬೇಕು ನಾವೆಲ್ಲರೂ, ನಮ್ ನಮ್ ನಂಬೇ ಬದುಕ್ಬೇಕು, ಡಿಪೆಂಡ್ ಆಗ್ಬಾರ್ದು ಅಷ್ಟೇ. ಈಗ ಸಡನ್ ಆಗಿ ಅವ್ರಿಲ್ಲ ಅಂತ ಅವ್ರಿಲ್ಲ ನಮ್ ಬದುಕ್ನಾಗೆ ಅಂತಂದಾಗ, ಅಥವಾ ಅವರಿಂದ ಏನೋ ಎಕ್ಸ್ಪೆಕ್ಟ್ ಮಾಡ್ತೈತೋ ಸಿಕ್ಕಿಲ್ಲ ಅಂದಾಗ ಹರ್ಟ್ ಆಗತ್ತೆ. ಅದು ಪಟ್ಟಂತ ಅದರಿಂದ ಹೊರಗೆ ಬಂದ್ಬಿಡು.
ಇನ್ನೊಂದ್ ಏನು ಅಂದ್ರೆ, ಹ್ಮ್, ಅಲ್ಲಿ ಹುಡುಗಿರಿಗೆ ಮಿಡ್ಲಲ್ಲಿ ಬೈತೀರಾ, ಹೆಣ್ಮಕ್ಳು ಬಗ್ಗೆ ಬೈತೀರಾ. ಆ, ಯಾಕೆ ಸಿದ್ಧಾರ್ಥ್ ಹೆಣ್ಮಕ್ಳಿಂದಾನೇ ಅಷ್ಟೊಂದು ಫಸ್ಟ್ರೇಷನ್ ಆಗಿರುತ್ತಾ?
ಅದು ಆಕ್ಚುಲಿ ನೀವು ಅದು ಅಬ್ಸರ್ವ್ ಮಾಡಿದ್ರಲ್ಲ, ಅದು ಬೆಸ್ಟ್ ಎಲಿಮೆಂಟ್ ಅದರೊಳಗೆ ಇರುವಂಥದ್ದು. ಅದ್ರ ಬಗ್ಗೆ ಏನು ನಾನು ಹೇಳೋದು ಬೇಡ, because at least ಅದು ಗಮನಕ್ಕೆ ಬಂದೈತಲ್ಲ, ಅದು ಖುಷಿ ಅಷ್ಟೇ. ಅವ್ನು ಯಾಕೆ ಬೈತಾನೆ ಬೈತಾನೆ ಅಂತ ಎವಿಡೆಂಟ್ ಆಗಿ ಇಲ್ಲಿ ಪ್ಲೇಸ್ ಮಾಡ್ಯಾರ. ಅದಕ್ಕೆ ಆನ್ಸರ್ಸ್ ಎಲ್ಲ there is in cinema. ಅವನ್ಗೆ ರೀಸನ್ ಇದೆ ಬೈಯಕ್ಕೆ, ಡೆಫಿನೆಟ್ಲಿ ರೀಸನ್ ಇದೆ, ಸ್ಟ್ರಾಂಗ್ ರೀಸನ್ ಇದೆ.